ಪಾಂಡವರ ಪಟವಂ ಮಾಧವನ ಬೆಂಬಲದಿ ಮೆರೆಯುವ ಮದಂಡ ಪಾಂಡವರ ಪಟವಂ ಗಗನದಲ್ಲಿ ಮದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಗಗನದಲ್ಲಿ ಮದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕೌಂತೇಯರು, ಹೌದು, ಅವರು ನನ್ನ ಪಾಂಡುರಾಜನ ರಕ್ತಕ್ಕೆ ಹುಟ್ಟಿದ ಮಕ್ಕಳಲ್ಲ. ಅವರು ಕುಂತಿ ದೇವಿಯ ವರಪ್ರಸಾದ ಜನಿಸಿದವರು. ಅವರಿಗರ್ಧ ರಾಜ್ಯ. ಕುರು ರಕ್ತವನ್ನೇ ಹಂಚಿಕೊಂಡು ಹುಟ್ಟದ ಅವರಿಗೆ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರೇನಿದ್ದರು ಸ್ವಂತಿಕೆ ಇಲ್ಲದ ಕೃಷ್ಣನ ಆಜ್ಞಾನುಧಾರಕರು. ಉಡುವಾಗಲೂ ಕೃಷ್ಣ, ಉಣ್ಣುವಾಗಲೂ ಕೃಷ್ಣ, ಹೆಂಡತಿಯ ಕೂಡುವಾಗಲೂ ಕೃಷ್ಣ, ಯುದ್ಧ ಮಾಡುವಾಗಲೂ ಕೃಷ್ಣ, ಕೃಷ್ಣ, ಕೃಷ್ಣ. ಅವರಿಗಿರುವುದು ಒಂದೇ ಬಲ, ಕೃಷ್ಣನ ಬೆಂಬಲ. ನಾನಿಂದೀಗಲೇ ದ್ವಾರಕೆಗೆ ತೆರಳಿ, ಅವನು ಕೂಡ ನನಗೆ ಬಂಧುವೆ, ಅವನನ್ನು ಮನವೊಲಿಸಿ ಕೃಷ್ಣ ಮತ್ತು ಯಾದವ ಸೈನ್ಯವನ್ನು ನನ್ನ ವಶ ಮಾಡಿಕೊಂಡು ಬಿಟ್ಟರೆ ಯಾದವರ ಅಗ್ರನ ಸೈನ್ಯವು ದೊರೆತರ ಸುಲಭದಿ ಮಣಿಸುವ ಶತ್ರುಗಳ, ಯಾದವರ ಅಗ್ರನ ಸೈನ್ಯವು ದೊರೆತರ ಸುಲಭದಿ ಮಣಿಸುವ ಶತ್ರುಗಳ ವಾಮಾನ ನಮ್ಮ ಸದಾ ಭೀಮನ.